ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ REVIEWROOM Raj ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ ಸ್ನೇಹಿತರೆ, ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ನನ್ನ ಸಬ್ಸ್ಕ್ರೈಬ್ಗಳಿಗೆ ಸಾರಿ ಕೇಳ್ಕೊಂತ ಇದ್ದೀನಿ. ಯಾಕೆಂದ್ರೆ ವಿಡಿಯೋಗಳು ಮಾಡೋಕ್ಕಾಗಲಿಲ್ಲ. ಒಂದು ವಾರದ ಗ್ಯಾಪಲ್ಲಿ ಒಂದೇ ವಿಡಿಯೋ ಅಷ್ಟು ಮಾತ್ರ ಮಾಡೋಕ್ಕಾಯ್ತು. ಇವಾಗೂ ನಿಮ್ಗೆ ಅರ್ಥ ಆಗಿರುತ್ತೆ, ನನ್ನ ವಾಯ್ಸು ತುಂಬ ಲೋ ಇದೆ, ದಯವಿಟ್ಟು ಕ್ಷಮಿಸಿ. ಮೊದಲಿಗೆ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ತಿಳಿಸ್ತಾ ಇವತ್ತಿನ ವಿಡಿಯೋ ನೀವು ಗಮನಿಸಿದ್ರ ಸ್ನೇಹಿತರೆ, ಈ 2024ರಲ್ಲಿ Kannada ಸಿನಿಮಾ ಸಕ್ಸಸ್ ಪರ್ಸೆಂಟೇಜ್ ಎಷ್ಟು ಗೊತ್ತಾ? ಇದೇ ನಮ್ಮ ಇವತ್ತು ವಿಡಿಯೋ ಸ್ನೇಹಿತರೆ. ವಿಡಿಯೋ ಒಳಗಡೆ ಹೋಗಕ್ ಮುಂಚೆ ದಯವಿಟ್ಟು ಸ್ನೇಹಿತರೆ, ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಎಂಕರೇಜ್ ಮಾಡಿ, ಕಮೆಂಟ್ ಮಾಡಿ. ಹೌದು ಸ್ನೇಹಿತರೆ, 2024ರಲ್ಲಿ ಬಿಡುಗಡೆ ಆದ ಸಿನಿಮಾಗಳು ಸರಿಸುಮಾರು 180ರಿಂದ 190 ನನ್ನ ಲೆಕ್ಕಾಚಾರದಲ್ಲಿ ನನಗೆ ಬಂದಂತ ಇನ್ಫಾರ್ಮೇಶನ್ ಅಲ್ಲಿ ಬಂದಿರುವಂತ ಇದು. ಇದರಲ್ಲಿ ಸಕ್ಸಸ್ ಎಷ್ಟಾಗಿದೆ ನಮ್ಮ ಕನ್ನಡ ಚಿತ್ರದಲ್ಲಿ? ಬೆರಳೆಣಿಕೆ ಎಷ್ಟೇ ಸಕ್ಸಸ್ ಆಗಿದೆ, ಯಾಕೆ? ಅದ್ರ ಬಗ್ಗೆನೇ ಮಾತಾಡೋಣ ಇವತ್ತು. ಹೌದು, ಮೊದಲಿಗೆ ಸಕ್ಸಸ್ ಯಾವ ಯಾವ ಸಿನಿಮಾಗಳಾಗಿದೆ ಅಂತ ಮಾತಾಡ್ಕೊಳ್ಳೋಣ. ಸ್ಟಾರ್ಟಿಂಗ್ ಅಲ್ಲಿ ಶುರುವಾಗಿದ್ದು ಭೀಮಾ, ಅಲ್ಲಿ ಸ್ಟಾರ್ಟ್ ಆಗಿದ್ದು ಸಕ್ಸಸ್, ಅದು super duper blockbuster hit ಆಯ್ತು. ಅದಾದ್ಮೇಲೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರದ್ದು ಕೃಷ್ಣಂ ಪ್ರಣಯಂ ಸಖಿ, ಅದು ಸೂಪರ್ ಸೂಪರ್ ಹಿಟ್ ಆಯ್ತು. ಅದಾದ್ಮೇಲೆ ಬಘೀರ ಬಂತು, ಪ್ಯಾನ್ ಇಂಡಿಯಾ ರೇಂಜ್ ಅಲ್ಲಿ ರಿಲೀಸ್ ಆಯ್ತು. ಬೇರೆ ಕಡೆ ಹಿಟ್ ಆಗಿದ್ರು ನಮ್ಮ ಕನ್ನಡದಲ್ಲಿ ಸೂಪರ್ ಆಗಿ ಹಿಟ್ ಆಯ್ತು. ಅದಾದ್ಮೇಲೆ Bhairathi Ranagal super hit blockbuster ಆಗಿದೆ, ಏನು ಶಿವಣ್ಣ ಅವ್ರದ್ದು. ಅದಾದ್ಮೇಲೆ ಮತ್ತೆ ಇವಾಗ ಮ್ಯಾಕ್ಸ್ ಆಗಿರ್ಬೋದು, UI ಆಗಿರ್ಬೋದು, ಈ ರೀತಿ ಕನ್ನಡ ಚಿತ್ರಗಳು ಹಿಟ್ ಆಗಿದೆ. ಅದಾದ್ಮೇಲೆ ನಮ್ಮ ಇದು ಸೋಮು ಸೌಂಡ್ ಇಂಜಿನಿಯರ್ ಆಗಿರ್ಬೋದು, ಇಬ್ಬನಿ ತಪ್ಪಿದ ಇಳೆಯಲಿ ಆಗಿರ್ಬೋದು, ಈ ತರದ ಕೆಲವೊಂದು ಸಿನಿಮಾಗಳು ಹಿಟ್ ಆಗಿದೆ. ಯಾವ್ರೇಜ್ ಆಗಿ ನೋಡ್ಕೊಂಡ್ರೆ 10ರಿಂದ 15 ಸಿನಿಮಾಗಳು ಮಾತ್ರ ಹಿಟ್ಟು ಯಾವ್ರೇಜು. ಬ್ಲಾಕ್ ಬಸ್ಟರ್ ಬಂದ್ಬಿಟ್ಟು ಆಲ್ರೆಡಿ ಲಿಸ್ಟ್ ಹೇಳಿದ್ದೀನಿ. ಯಾವ್ರೇಜ್ ಸಿನಿಮಾಗಳು ಒಂದು 7ರಿಂದ 8 ಇದೆ ಅಷ್ಟೇ ಇದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇದು ಯಾಕೆ ಆಗ್ತಾ ಇದೆ ಅನ್ನೋದೇ ನನ್ನ ಇವತ್ತು ಒಂದು ವಿಡಿಯೋ ಸ್ನೇಹಿತರೆ. ಯಾಕಂದ್ರೆ ಒಂದು ಕಾಲದಲ್ಲಿ ಅಂದ್ರೆ 90 ಅಥವಾ ರಾಜ್ಕುಮಾರ್ ಅವರಾಗಿರ್ಬೋದು, ವಿಷ್ಣುವರ್ಧನ್ ಅವರಾಗಿರ್ಬೋದು, ಆಮೇಲೆ ನಮ್ಮ ಶಂಕರ್ ನಾಗ್ ಅವರ ಪೀರಿಯಡ್ ಆಗಿರ್ಬೋದು, ಯಾಕೆ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದ್ವು ಅಂದ್ರೆ ಕತೆಗಾರರು ಅಷ್ಟೇ ಜನ ಇದ್ರು. ಇವತ್ತು ಕತೆಗಾರರೇ ಇಲ್ಲ. ಕತೆ ಒಬ್ರು ಬರ್ಕೊಟ್ರೆ ಮತ್ತೊಬ್ರು ಡೈರೆಕ್ಷನ್ ಮಾಡ್ತಿದ್ರು ಆಗಿನ ಕಾಲದಲ್ಲಿ. ಒಳ್ಳೊಳ್ಳೆ ಸಿನಿಮಾಗಳು, ನಾನು ಹೊಸದಾಗಿ ಹೇಳೋದು ಏನಿಲ್ಲ, ಕನ್ನಡ ಚಿತ್ರರಂಗದಲ್ಲಿ ಕಂಡಷ್ಟು ಒಳ್ಳೊಳ್ಳೆ ಉತ್ತಮವಾದಂತ ಸ್ಟೋರಿಗಳಾಗಿರ್ಬೋದು ನಾವು ಎಲ್ಲೂ ಕಂಡಿಲ್ಲ. ಎಷ್ಟು ಬರಹಗಾರಿದ್ರು, ಸ್ಟೋರಿ ರೈಟರ್ಸ್ ಇದ್ರು, ಇವತ್ತು ಯಾಕಿಲ್ಲ? ನಾವು ಕೋಟಿ ಕೋಟಿ ಕೊಡೋದಕ್ಕೆ ಹೀರೋಗಳಿಗೆ ನಮ್ಮ ಹತ್ರ ದುಡ್ಡು ಇದೆ. ಆ ಹೀರೋಗಳನ್ನ ಅಚ್ಚುಕಟ್ಟಾಗಿ ಅದ್ಭುತವಾಗಿ ತೋರ್ಸಂತ ಕತೆಗಳು ಬರ ಸ್ಟೋರಿ ರೈಟರ್ಸ್ಗೆ ಕೊಡೋದಕ್ಕೆ ನಮ್ಮ ಹತ್ರ ದುಡ್ಡಿಲ್ವಾ?
ಎಷ್ಟು ಜನ ಇದ್ದಾರೆ? ಬೆರಳೆಣಿಕೆ ಎಷ್ಟು ಕೂಡ ನಮ್ಮ ಹತ್ರ ಸ್ಟೋರಿ ರೈಟರ್ಸ್ ಇಲ್ಲ. ಪ್ರತಿಯೊಬ್ರು ಹಾಕೊಂಡ್ಬಿಡ್ತಾರೆ, story, direction, dialogue, screen play ಅಂದ್ಬಿಟ್ಟು ಹಾಕೊಂಡ್ಬಿಡ್ತಾರೆ. ಎಷ್ಟು ಪ್ರೆಷರ್ ಬೀಳುತ್ತೆ ಗೊತ್ತಾ ಸ್ನೇಹಿತರೆ? ಆಗಿನ ಕಾಲದಲ್ಲಿ ಹಂಗಿರ್ಲಿಲ್ಲ. ಒಂದು ಡೈರೆಕ್ಷನ್ ಅಂದ್ರೆ ಡೈರೆಕ್ಷನ್ ಪಾಯಿಂಟ್ ಮಾತ್ರ. ಈ ಸನ್ನಿವೇಶ ನಾನು ಎಷ್ಟು ಅದ್ಭುತವಾಗಿ ತೋರಿಸ್ಬೋದು, ಇಷ್ಟು ಮಾತ್ರ ಚಿತ್ರೀಕರಣದಲ್ಲಿ ಮೈಂಡ್ ಇರೋದು. ಈಗ ಹಂಗಿಲ್ಲ. ಈ ನಾಲ್ಕು ಏನೇ ಸ್ಟೋರಿ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಡೈಲಾಗ್ಸ್ ಆಗಿರ್ಬೋದು, ಸ್ಕ್ರೀನ್ ಪ್ಲೇ, ಇದ್ರ ಬಗ್ಗೆ ಎಲ್ಲ ಒಬ್ಬನೇ ತಲೆ ಕೆಡಿಸ್ಕೊಂಡು ತೋರಿಸ್ಬೇಕು. ಮೆಂಟಲಿ ಎಷ್ಟು ಟೆನ್ಷನ್ ಆಗುತ್ತೆ ಅಂತ ನನಗೆ ಗೊತ್ತು ಆಸ್ ಅ ಸಿನಿಮಾ ಪರ್ಸನ್ ಆಗಿ. ಅಷ್ಟು ಒಳ್ಳೇದಲ್ಲ. ಅದೇ ಇವತ್ತು ನಡೀತಾ ಇರೋದು. ಸ್ಟೋರಿ ರೈಟರ್ಸ್ ಬೇಕು. ಯಾಕೆ ಅವ್ರು ಬೆಳೆಸ್ತಾ ಇಲ್ಲ ಕನ್ನಡ ಸಿನಿಮಾ ರಂಗ? ಒಂದ್ ಕಾಲದಲ್ಲಿ ಕಾಶಿನಾಥ್ ಅವರು ನಮ್ಮ ಉಪೇಂದ್ರ ಅವ್ರನ್ನ ಬೆಳೆಸಿದ್ರು. ಇವತ್ತು one of the top director ನಮ್ಮ ಉಪೇಂದ್ರ ಅವರು. ಅದನ್ನ ಯಾವುದೇ ರೀತಿನಲ್ಲಿ ಇದು ರಾಂಗ್ ಅಂತ ನೀವು ಹೇಳಕ್ಕಾಗಲ್ಲ. ಎಂತ ಡೈರೆಕ್ಟರ್ನ ಬೆಳೆಸಿದ್ದಾರೆ ಕಾಶಿನಾಥ್ ಅವರು, ನೀವು ಗಮನಿಸಿದಿರಲ್ಲ ಸ್ನೇಹಿತರೆ. ಅದೇ ರೀತಿ ಯಾಕೆ ಇವಾಗ ಹೊಸ ಟ್ಯಾಲೆಂಟ್ ಬರ್ತಾ ಇಲ್ಲ? ಬರ್ಬೇಕು. ಬಂದ್ರೇನೆ ಕನ್ನಡ ಸಿನಿಮಾ ರಂಗ ಬೆಳೆಯುತ್ತೆ. ಹೊಸ ಪ್ರತಿಭೆಗಳು ಬಂದ್ರೇನೆ ಯಾವುದೇ ಒಂದು ವರ್ಕ್ ಅಲ್ಲಿ ಬೆಳವಣಿಗೆ ಅನ್ನೋದು ಕಾಣಿಸುತ್ತೆ. ಎಷ್ಟು ದಿನ ಹಳೆ ಡೈರೆಕ್ಟರ್ಗಳು ಹಳೆ ಕತೆಗಳು ಮಾಡ್ಕೊಂಡು ನಾವು ಹಿಂಗೆ ಇದ್ಬೇಡ. ಯಾಕೆ ಪ್ಯಾನ್ ಇಂಡಿಯಾ ಲೆವೆಲ್ ಸಕ್ಸಸ್ ಯಾಕೆ ಬರ್ಲಿಲ್ಲ ನಮ್ಗೆ? ಮಾರ್ಟಿನ್ ಅಟರ್ ಫ್ಲಾಪ್ ಆಗಿದೆ. ಯಾಕಾಗಿದೆ? ಕತೆ ಇಲ್ಲದೆ ಕಾರಣ. ದುಡ್ಡು ಕೋಟಿ ಕೋಟಿ ಸುರಿದಿರ್ಬೋದು ಆ ಸಿನಿಮಾಗೆ, ಆದ್ರೆ ಕತೆ ಇಲ್ಲ, ಜನ ಮೆಚ್ಚಲಿಲ್ಲ, ಕನ್ನಡದಲ್ಲೇ ಓಡ್ಲಿಲ್ಲ. ಬೇರೆ ಬೇರೆ ಪ್ಯಾನ್ ಇಂಡಿಯಾ ಅಂದ್ರೆ ತೆಲುಗು, ತಮಿಳು, ಹಿಂದಿ ಅದ್ರಲ್ಲಿ ಬಿಟ್ಬಿಡ್ರಿ, ಅಟ್ಲೀಸ್ಟ್ ನಮ್ಮ ಕನ್ನಡದಲ್ಲಿ ಓಡಲಿಲ್ಲ. ಮಾರ್ಟಿನ್ ಡೈರೆಕ್ಟರ್ ಪರಿಸ್ಥಿತಿ, ಸಾರಿ, ಪ್ರೊಡ್ಯೂಸರ್ ಪರಿಸ್ಥಿತಿ ಏನು, ಎಷ್ಟು ಲಾಸ್ ಆಗಿರುತ್ತೆ. ಯಾರು ಅದ್ರ ಬಗ್ಗೆ ಕೇಳೋರಿಲ್ಲ. Because of story ಇದ್ದಿದ್ರೆ ಆ ಸಿನಿಮಾ ಹಿಟ್ ಆಗಿರೋದು. ಯಾಕಂದ್ರೆ ಮೇಕಿಂಗ್ ಅಷ್ಟು ಅದ್ಭುತವಾಗಿ ಮಾಡಿದ್ರು. ಮಾರ್ಟಿನ್, not only Martin, ಎಷ್ಟೋ ಸಿನಿಮಾಗಳು ಇವತ್ತು ಬೈರತಿ ರಣಗಲ್ನ ಪ್ಯಾನ್ ಇಂಡಿಯಾ ರಿಲೀಸ್ ಮಾಡ್ಬೇಕಂತಿದ್ರು. ಅದೇ ರೀತಿ ನಮ್ಮ ಸುದೀಪ್ ಅವ್ರದ್ದು ಕ್ರಿಸ್ಮಸ್ಗೆ ರಿಲೀಸ್ ಆಗಿದ್ದು, ಅದನ್ನು ಕೂಡ ಪ್ಯಾನ್ ಇಂಡಿಯಾ ಲೆವೆಲ್ ರಿಲೀಸ್ ಮಾಡ್ಬೇಕಂತಿದ್ರು. ಯಾಕೆ ಬೇರೆ ಕಡೆ ನಮ್ಮ ಸಿನಿಮಾಗಳು ಸದ್ದು ಮಾಡ್ತಾ ಇಲ್ಲ? ಮತ್ತೆ ಯಶ್ ಅವರೇ ಬರ್ಬೇಕಾ? ಮತ್ತೆ ರಿಷಬ್ ಶೆಟ್ಟಿ ಅವರೇ ಕಾಂತಾರ ಮುಖಾಂತರ ಬರ್ಬೇಕಾ? ಯಾಕೆ ನಮ್ಮಲ್ಲ ಟ್ಯಾಲೆಂಟ್ ಇಲ್ವಾ? ಇದೆ, ಅದನ್ನು ಬೆಳೆಸೋರಿಲ್ಲ. ಬೆಳೆಸ್ಬೇಕು. ಬೆಳೆಸ್ದಾಗ್ಲೇ ಕನ್ನಡ ಚಿತ್ರರಂಗ ಉತ್ತಮ ಮಟ್ಟಕ್ಕೆ ಹೋಗುತ್ತೆ. ನಮ್ಗಿಂತ ಕಡಿಮೆ ಬಜೆಟ್ ಅಲ್ಲಿ ತೆಗಿಯೋ ಕೇರಳ ಸಿನಿಮಾಗಳು, ಮಲಯಾಳಂ ಸಿನಿಮಾಗಳು, ಮಾಲಿವುಡ್ ಅಲ್ಲಿ ನೀವು ಗಮನಿಸಿ, ಮಾಲಿವುಡ್ ಅಲ್ಲಿ ಎಂತ ಒಂದು ನ್ಯಾಚುರಲ್ ಸ್ಟೋರಿಗಳು ಬರ್ತವೆ, ಎಷ್ಟು ಬ್ಲಾಕ್ ಬಸ್ಟರ್ ಆಗ್ತಾ ಇದೆ. ಅದನ್ನೆಲ್ಲ ತೆಲುಗು, ತಮಿಳಲ್ಲಿ ಡಬ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂತ ಇದ್ದಾರೆ. ಯಾಕೆ ನಮ್ಮಲ್ಲಿಲ್ಲ? ಕನ್ನಡದಲ್ಲಿ ಯಾಕಿಲ್ಲ? ನೀವು ಅದನ್ನ ಯಾರು ಕ್ವಶನ್ ಮಾಡೋರಿಲ್ಲ. ಯಾಕಂದ್ರೆ ಎಂತೆಂಥ ಟ್ಯಾಲೆಂಟ್ಗಳನ್ನ ತುಳಿತಾ ಇದ್ದಾರೆ. ಅದಾಗಬಾರ್ದು. ಆಗ್ಲಿಲ್ಲ. ಹೊಸ ಹೊಸ ಪ್ರತಿಭೆಗಳು ಬಂದ್ರೆ 2025 ಅಲ್ಲ, 2030ವರೆಗೂ ನಮ್ಗೆ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ದಯವಿಟ್ಟು ಗಮನಿಸಿ. ನಾನು ಹೇಳಿದ್ರಲ್ಲಿ ಸತ್ಯ ಇದೆ ಅಂತ ನಿಮ್ಗನ್ಸುತ್ತೆ, ದಯವಿಟ್ಟು ರೈಟ್ ಅಂತೇಳಿ ಕಮೆಂಟ್ ಮಾಡಿ, ನಾನು ಸಪೋರ್ಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.